Hello guys, very good morning. Yes, Friday morning ಇವತ್ತು. ನನ್ನ ವಾಯ್ಸ್ ಎಷ್ಟು ಆಡಿಬಲ್ ಇದೆ ನಂಗೆ ಗೊತ್ತಿಲ್ಲ, because ಅಲ್ಲಿ ನನ್ನ ಮಗಳು ಕೋಕೋಮೆಲನ್ ನೋಡ್ತಾ ಇದ್ದಾಳೆ. 9 ಓ ಕ್ಲಾಕ್ ಆಗಿದೆ. ಸೊ ಹಸ್ಬೆಂಡ್ ಡ್ಯೂಟಿಗೆ ಹೋಗಾಯಿತು. ಇವಾಗ ಏನಿದ್ರು ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಇವತ್ತು ಪ್ರಿಪೇರ್ ಮಾಡಲಿಲ್ಲ, because ಇವತ್ತಿಂದ ಒಂದು 4-5 days I will be in rest. So ಇವತ್ತೇನು ಮಾಡೋ ಮೂಡು ಇರಲಿಲ್ಲ. ಬೆಳಗ್ಗೆನೇ ಮಳೆ, ಮಂಕ್ ವೆದರು. ಸೊ ದೋಸೆ ತಂದುಬಿಡ್ತೀನಿ ಬಿಸಿ ಬಿಸಿಯಾಗಿ ಅಂತ ಹೇಳಿದ್ರು. ಸೊ ತಂದಿದ್ದಾರೆ, ಅವ್ರು ತಿನ್ಕೊಂಡು ಹೊರಟರು. ನಾನು ಪಾಪುಗೆ ಫೀಡ್ ಮಾಡಿ ಕೊಕೊಮೆಲನ್ ಹಾಕ್ಕೊಟ್ಟಿದ್ದೀನಿ. ಅವಳು ನೋಡ್ತಾ ಇರ್ತಾಳೆ ಒಂದು 10 ನಿಮಿಷ. ಅವಳು ನೋಡೋ ಅಷ್ಟರೊಳಗೆ ನಾನು ತಿಂಡಿ ತಿಂದ್ಕೊಂಡು ಅವಳಿಗೆ ಸರಿ ಪ್ರಿಪೇರ್ ಮಾಡಿ ತಿನ್ನಿಸಿ ಮತ್ತೆ ಒಂದು ರೌಂಡ್ ಮಲಗಿಸ್ತೀನಿ. ಅದಾದಮೇಲೆ ನಂದು ಮನೆ ಕೆಲಸ ಎಲ್ಲ ಮುಗಿಯೋದು. ಸೊ ಬನ್ನಿ, ಇವತ್ತು ದಿನ ಹೇಗೋಗುತ್ತೆ ಅಂತ ನೋಡೋಣ. ಎಸ್, ಅಫ್ಕೋರ್ಸ್ ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ, because ನಿನ್ನೆ ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು ಆ್ಯಂಡ್ ಇವತ್ತು ಸಂಜೆಗೆ ಎಂಡ್ ಮಾಡ್ತೀನಿ. ಸೊ ತಿಂಡಿಗೆ ಇವತ್ತು ಮೈಸೂರು ಮಸಾಲೆ ದೋಸೆ ತಂದಿದ್ದಾರೆ. ನನಗೆ ಅವರು ಒಂದು ವೆಜ್ ಪಲಾವ್ ತೊಗೊಂಡಿದ್ರು, because ಕ್ಯಾಂಪಸ್ ಕ್ಯಾಂಟೀನಲ್ಲಿ ಮೈಸೂರು ಮಸಾಲೆ ದೋಸೆ ತುಂಬಾ ಫೇಮಸ್ ಅಂತೆ. ಸೊ ಒಂದು ಸಲ ಟ್ರೈ ಮಾಡು ಅಂತ ತಂದುಕೊಟ್ಟಿದ್ದಾರೆ. ಸೊ ನೋಡೋಣ ಹೇಗಿರುತ್ತೆ ಇವತ್ತು ಅಂತ. ವೆದರ್ ಅಂತೂ ತುಂಬ ಕೋಲ್ಡ್ ಇದೆ ಇಲ್ಲಿ. ಶಾನು, ಶಾನು, ನಮ್ಮ ಶಾನುಗೆ ಇವಾಗ ಸರಿ ಪ್ರಿಪೇರ್ ಮಾಡಬೇಕು. ಇಷ್ಟು ಬಟ್ಟೆ ಇದೆ ಮಡ್ಚೋಕ್ಕೆ, ಒಂದು ಅದೆಲ್ಲ ಒದ್ರಿ ಕ್ಲೀನ್ ಮಾಡಬೇಕು, ಗುಡಿಸ್ಬೇಕು, ಒರೆಸ್ಬೇಕು. ಎಸ್, ಅವಳಿಗೆ ಕೊಕೊಮೆಲನ್ ಹಾಕ್ಕೊಟ್ಬಿಟ್ಟು ಒಂದು ಸ್ವಲ್ಪ ಟೈಮು, ಸ್ವಲ್ಪ ಹೊತ್ತು ಕಾಯಿ ಮಗಳೇ. ಹಾಂ, 5 ಮಿನಿಟ್ಸ್ ಸರಿ ಮಾಡ್ಕೊಂಬಂದ್ಬಿಡ್ತೀನಿ. ಏನು ತಿಂತೀರಾ ಇವತ್ತು ಶಾನು? ಶಾನು ಇಲ್ಲಿ, ಶಾನು ಇಲ್ಲಿ, ಇಲ್ಲಿ ಶಾನು, ಅಮ್ಮ ಇಲ್ಲಿದ್ದಾಳೆ. ಶಾನು, ಶಾನು, ಓಕೆ, ಬನಾನಾ ಪ್ರಿಪೇರ್ ಮಾಡ್ಕೊಬರ್ತೀನಿ ಶಾನು. ಎಸ್, ನಾನೀಗ ಪಾಪುಗೆ ಬನಾನಾ ಸರಿ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಸಂಜೆ ಆಚೆ ಹೋಗಬೇಕು. ಆಚೆ ಹೋಗ್ಬಿಟ್ಟು ಅವಳಿಗೊಂದು ಸರಿ ಪ್ರಿಪೇರ್ ಮಾಡೋಕ್ಕೆ ಅಂತಲೇ ಒಂದು ಪ್ಯಾನ್ ತರಬೇಕು. ಒಂದು ಪುಟ್ಟ ಪ್ಯಾನ್ ತಂದರೆ ಸಾಕು ನನಗೆ, ಕಂಫರ್ಟೇಬಲ್ ಆಗಿಬಿಡುತ್ತೆ ಸರಿ ಎಲ್ಲ ಪ್ರಿಪೇರ್ ಮಾಡೋಕ್ಕೆ. ಇಲ್ಲ ಅಂತಂದರೆ ಈ ಥರ ಒಂದು ಬೌಲಲ್ಲಿ ಪ್ರಿಪೇರ್ ಮಾಡ್ತಿದ್ದೀನಿ ಇವಾಗ. ಸೊ ಅದೇನಾಗ್ತಿದೆ ಅಂತಂದರೆ ಸೈಡಲ್ಲೆಲ್ಲ ಕೂತ್ಕೊಂಡ್ಬಿಡುತ್ತೆ. ಸೊ ಅಷ್ಟು ಕಂಫರ್ಟೇಬಲ್ ಅನಿಸಲ್ಲ.
ಸೊ ಹಾಗಾಗಿ ಇವತ್ತು ಸಂಜೆ ಹೋಗಿ ತರೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತು ಹೇಗೆ ಹೋಗುತ್ತಂತ. ಮಳೆ ಇದ್ರಂತೂ ಲಿಟ್ರಲಿ ಆಚೆ ಹೋಗೋಕ್ಕೆ ಮನಸ್ಸೇ ಇರಲ್ಲ. ಸೊ ನೋಡಬೇಕು ಸಂಜೆ ಹೇಗಿರುತ್ತೆ ಅಂತ. ನಾನು ಶಾನುಗೆ ಅಂತ ಇಷ್ಟು ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಮಿಲ್ಕ್ ಪೌಡರ್ ಬಾಕ್ಸು. ಆ್ಯಂಡ್ ನಾನು ಇವಳಿಗೆ ಸರಿ ಪ್ರಿಪೇರ್ ಮಾಡೋದು ಅವ್ರದ್ದೇ, ಅಂದರೆ ಸಿಮ್ಲ್ಯಾಕ್ ಪ್ಲಸ್ ಅವ್ರದ್ದು. ಇದು ಸ್ಟೇಜ್ 2 ಯೂಸ್ ಮಾಡ್ತಿರೋದು ಇವಾಗ ನಾನು. ಇದೆಲ್ಲ ಸ್ಟೇಜ್ 1. ಈ ಮಿಲ್ಕ್ ಪೌಡರ್ ಹಾಕಿ ಸರಿ ಪೌಡರು ಇಲ್ಲ ರಾಗಿ ಪೌಡರು, ವೀಟ್ ಆ್ಯಪಲ್ ಸೆರ್ಲಕ್ ಹಾಕಿ ಇದೆಲ್ಲರ ಜೊತೆಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡರ್ ಮತ್ತು ನಟ್ಸ್ ಆ್ಯಂಡ್ ಸೀಡ್ಸ್ನ ಆ್ಯಡ್ ಮಾಡ್ತೀನಿ. ಹಾಗೆ ಸ್ವಲ್ಪ ಕಲ್ಸಕ್ಕರೆ ಆ್ಯಂಡ್ ತುಪ್ಪ. ಇಷ್ಟು ಶಾನುಗೆ ಅಂತಲೇ ಇಟ್ಟಿರೋ ಅಂಥದ್ದು. ಆ್ಯಂಡ್ ಇದು ಅವಳದು ಟೀತಿಂಗ್ ಸ್ಟಿಕ್ಸು. ಲಿಟ್ರಲಿ ಇದನ್ನ ಎಂಜಾಯ್ ಮಾಡ್ತಾಳೆ, ಬಟ್ ನನಗಂತೂ ಇದ್ರ ಟೇಸ್ಟು ಸ್ವಲ್ಪನೂ ಇಷ್ಟ ಆಗಿಲ್ಲ, ಬಟ್ ಅವಳು ತುಂಬ ಎಂಜಾಯ್ ಮಾಡ್ತಾಳೆ. ಸೊ ಬನ್ನಿ ಸ್ಯಾರಿ ಪ್ರಿಪೇರ್ ಮಾಡೋಣ. ಸರಿ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಓನರ್ ಬಂದಿದ್ದರು ಪಾಪನ ಮಾತಾಡ್ಸೋಕ್ಕೆ. ಆ್ಯಂಡ್ ಇವಾಗ ಅವರೇ ಎತ್ಕೊಂಡಿದ್ದಾರೆ. ಸೊ ಬೇಗ ಪಟ್ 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 ಅಂತ ಸರಿ ಪ್ರಿಪೇರ್ ಮಾಡ್ಬಿಡ್ತೀನಿ. ಆ್ಯಂಡ್ ಯಾವಾಗಲೂ ನಾನು ಈ ಬಾಟ್ಲಲ್ಲಿ ಬಿಸಿನೀರು ಕಾಯಿಸಿಟ್ಬಿಟ್ಟಿರ್ತೀನಿ, because ಇವಳಿಗೆ ಯಾವಾಗ ಬಿಸಿನೀರು ಬೇಕು ಹೇಳೋಕ್ಕಾಗಲ್ಲ. ಆ್ಯಂಡ್ ಎವ್ರಿ ಟೈಮ್ ಕಾಯಿಸ್ಕೊಂಡು ಕೂತ್ರೆ ಲೇಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಕಾಯಿಸಿಟ್ಬಿಡ್ತೀನಿ. ಅದರಲ್ಲಿ ಅದೊಂಥರ ಡಿಜಿಟಲ್, ಅದು ಜಸ್ಟ್ ಮೇಲೆ ಕ್ಯಾಪ್ ಟಚ್ ಮಾಡಿದ್ರೆ ಎಷ್ಟು ಡಿಗ್ರಿ ಬಿಸಿ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ರಾತ್ರಿನೇ ಕಾಯಿಸ್ಬಿಡ್ತೀನಿ, ಇಲ್ಲ ಬೆಳಗ್ಗೆ ಕಾಯಿಸ್ಬಿಡ್ತೀನಿ. ಫಸ್ಟು ಸ್ವಲ್ಪ ಬೆಚ್ಚಗಿರೋ ನೀರಿಗೆ ಮಿಲ್ಕ್ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಸ್ಟರ್ ಮಾಡ್ಕೊತೀನಿ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ತೀನಿ, because ತುಂಬ ತಿಕ್ಕಾಗಿ ಕೊಡೋದಷ್ಟು ಒಳ್ಳೇದಲ್ಲ ಈಗಲೇ. ತುಂಬ ತಿಕ್ಕಾಗಿ ಅಂದರೆ ಇದು 7 ಮಂತ್ಸ್ಗೆಲ್ಲ ಅಷ್ಟೊಂದು ಡೈಜೆಷನ್ ಪವರ್ ಇರಲ್ಲ ಮಕ್ಕಳಿಗೆ ಇನ್ನೂ. ಎಸ್, ಮಿಲ್ಕ್ ಪೌಡರ್ ಆದಮೇಲೆ ಸ್ವಲ್ಪ banana powder 1.5 spoon ಹಾಕೋತೀನಿ.
ಸೊ ಕೇರಳ ಬನಾನ ಇದು ಟಾಟ್ಸ್ ಆ್ಯಂಡ್ ಮಾಮ್ಸಲ್ಲಿ ಸಿಗುತ್ತೆ. ಮುಂಚೆ ಎಲ್ಲ ನಮ್ಮಮ್ಮ ಈಗಲೂ ಹೇಳ್ತಿರ್ತಾರೆ, ನೀವೆಲ್ಲ ಪಾಪು ಇದ್ದಾಗ ಎಲ್ಲ ರಾಗಿ ಸರಿಲೇ ಇತ್ತು, ಎಲ್ಲ ಕಾಳುಗಳನ್ನು ಒಂದೇ ಸರಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೋತಿದ್ವಿ. ಈಗ ನಿಮ್ಮ ಮಕ್ಳ ಕಾಲಕ್ಕೆಲ್ಲ ಸಪ್ರೇಟ್ ಸಪ್ರೇಟ್ ಬಂದ್ಬಿಟ್ಟಿದೆ ಅಂತ ಹೇಳ್ತಿರ್ತಾರೆ. ಆ್ಯಂಡ್ ಸೆರ್ಲಕ್ಕಲ್ಲೂ ಅಷ್ಟೇ, ಈಗ ಹೊಸ್ದಾಗಿ ಒಂದು ಫ್ಲೇವರ್ ಲಾಂಚ್ ಮಾಡಿದ್ರು, wheat apple with cherry. But ಅಷ್ಟು ನಂಗೆ ಅದು ಇಷ್ಟ ಆಗಲಿಲ್ಲ ಫ್ಲೇವರ್. ಸೊ ವೀಟ್ ಆ್ಯಪಲ್ ಒಂದೇ ಚಂದ, ವೀಟ್ ಆ್ಯಪಲ್ ಚೆರಿ ಮೂರೂ ಆ್ಯಡ್ ಮಾಡಿದ್ರೆ ಅದೇನು ಅಷ್ಟು ಚೆನ್ನಾಗಿಲ್ಲ. ಈಗ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ನೀರಾಗಿ ಮಾಡ್ಕೊಂಡ್ಮೇಲೆ ನಾನು ಸಿಮ್ಮಲ್ಲಿ ಸ್ವಲ್ಪ ಬೇಯಿಸ್ಕೋತೀನಿ. ಆ್ಯಂಡ್ ರಾಗಿನ ಹೇಗೆ ನಾವು ಹೀಗೆ ತಿರುಗಿಸ್ತಾನೆ ಇದ್ದರೆ ಗಂಟಾಗಲ್ವೋ, ಬನಾನ ಕೂಡ ಹಾಗೇನೆ, ಇಲ್ಲ ಗಂಟಾಗ್ಬಿಡುತ್ತೆ. ಶಾನುನ ಯಾಕೋ ಹತ್ಬಿಟ್ಲು ಅವ್ರ ಹತ್ರ. ನಂಗೆ ಇನ್ನೂ ಸ್ವಲ್ಪ ಬೇಯಿಸ್ಕೊಳ್ಳೋದಿತ್ತು, 2 ನಿಮಿಷ ಆಗಿದ್ದಿದ್ರು ಪರವಾಗಿರ್ತಿರ್ಲಿಲ್ಲ. ಆಗೋಯ್ತು, ನಿಂಗೆ ಮಾಡ್ತಿರೋದು Shanu. Banana seri, how to prepare, how to prepare banana seri. ನಿಂಗೆ ಹೇಳ್ಕೊಡ್ತಿದ್ದೀನಿ ನೋಡು, ಹಿಂಗೆ ತಿರುಗಿಸ್ತಾನೆ ಇರ್ಬೇಕು ಶಾನು, ಇಲ್ಲ ಗಂಟಾಗ್ಬಿಡುತ್ತೆ. ನೆಕ್ಸ್ಟ್ ಟೈಮಿಂದ ನೀನೇ ಮಾಡ್ಕೊ, ಆಯಿತಾ? ಸಂಜೆ ನೀನೇ ಮಾಡ್ಕೋತ್ಯಾ? ಮಾಡ್ಕೋತ್ಯಾ? ಮಾಡ್ಕೋ, ಅಮ್ಮ ಬೇಗ ಟಾಚಿ ಮಾಡ್ತಾಳೆ, ನೀನೇ ಮಾಡ್ಕೊಂಡು ತಿಂದ್ಬಿಡು. ಓ ಆಯ್ತು ಆಯ್ತು, ನಾನೇ ಮಾಡ್ಕೋತೀನಿ, ನಾನೇ ತಿನ್ನಿಸ್ತೀನಿ ನಮ್ಮ ಶಾನುಗೆ. ಹಾಯ್ ಹೇಳು ಫ್ರೆಂಡ್ಸ್ಗೆ, ಹಾಯ್.
ಸೊ ಮಕ್ಕಳಿರೋ ಮನೇಲಿ ಸ್ವಲ್ಪ ಜನ ಇದ್ರೇ ಒಳ್ಳೆಯದು. ಒಬ್ಬರು ಮೇಂಟೈನ್ ಮಾಡಿದ್ರೆ ಒಬ್ಬರು ಕೆಲಸ ಮಾಡ್ಕೋಬೋದು. ಬಟ್ ನಮಗಿಲ್ಲಿ ಯಾರೂ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. We have to do our work. Shanu, ನಿಂದು ಇದು ನಮ್ಮ ಶಾನುದು ಕ್ಯೂಟ್ ಸ್ಪೂನ್ ಇಲ್ಲ ಶಾನು? ಅಲ್ಲ, ಯಾರ್ದಿದೆ ಸ್ಪೂನ್? ಈಗ ಇದೇ ಶಾನುದು ಸ್ಪೂನಲ್ಲೇ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊತೀನಿ, ಯಾಕಂದರೆ ತುಪ್ಪಕ್ಕೆ ಸ್ಪೂನ್ ಹಾಕಿಲ್ಲ ನಾನು. ಆ್ಯಂಡ್ ಮೋರೋವರ್ ಇದು ತುಪ್ಪ ಹಾಕಿ ಸರಿ ಒಳಗೆ ಹಾಕಿದ ತಕ್ಷಣ ಎಲ್ಲ ತುಪ್ಪನೇ ಹಾಕಿಲ್ಲ ಈ ಸ್ಪೂನಲ್ಲಿ ಅನ್ನೋ ಥರ ಇರುತ್ತೆ ಈ ಸ್ಪೂನು. ಅಷ್ಟೊಂದು ಕ್ಯೂಟ್ ಸ್ಪೂನು. ನನಗೆ ಆ ಸ್ಪೂನಲ್ಲಿ ಬಿಟ್ಟರೆ ಬೇರೆ ಸ್ಪೂನಲ್ಲಿ ತಿನ್ಸೋಕ್ಕೆ ಬರೋದಿಲ್ಲ. ನಮ್ಮಮ್ಮಂಗೆ ಬೇರೆ ಸ್ಪೂನಲ್ಲಿ ತಿನ್ಸೋ ಅಭ್ಯಾಸ, ಈ ಸ್ಪೂನಲ್ಲಿ ತಿನ್ಸೋಕೆ ಅವ್ರಿಗೆ ಬರಲ್ಲ. So this is how we are. ಅಮ್ಮನೂ ಅಜ್ಜಿನೂ ಟೂ ಡಿಫ್ರೆಂಟ್ ಟೈಪ್ಸ್. ಶಾನು, ಅಮ್ಮಾಜಿ. ಓಕೆ, ನಮ್ಮ ಶರಿಗೆ, ನಮ್ಮ ಪಾಪುಗೆ ಶರಿ ತಿನ್ನಿಸ್ಬಿಟ್ಟು ಸಿಗ್ತೀವಿ. ಬಾಯ್ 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 ಲಶನ.
ಸೊ ನಾನೀಗ ಪಾಪುಗೆ ಸರಿ ಎಲ್ಲ ತಿನ್ನಿಸಿ ಅವಳನ್ನ ಮಲಗಿಸಿ ನಾನಿವಾಗ ಮನೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಫಸ್ಟ್ ಥಿಂಗ್ ಪಾತ್ರೆ ವಾಶ್ ಮಾಡೋದಿತ್ತು, ಅದನ್ನೇ ಮಾಡ್ತಾಯಿದ್ದೀನಿ because ನನಗೆ ಇಷ್ಟ ಇಲ್ಲ ಆ ಕೆಲಸ ಫಸ್ಟ್. ಸೊ ಪಾತ್ರೆ ಎಲ್ಲ ವಾಶ್ ಆದಮೇಲೆ ನಾನೀಗ ಹಾಲ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸೋಫಾ ಕವರ್ಸ್ ಎಲ್ಲ ಒದ್ರಿ ಗುಡ್ಸೋಕ್ಕೆ ಒರ್ಸೋಕ್ಕೂ ಮುಂಚೆ ಅದ್ರ ಮೇಲಿರೋ ಧೂಳೆಲ್ಲ ತಕ್ಕೊಂಬಿಡ್ತೀನಿ. ಸೊ that ಒಂದು ರೌಂಡ್ ಗುಡಿಸ್ಕೊಂಡು ಆಮೇಲಿಂದ ಒಂದು ಬಟ್ಟೆನಲ್ಲಿ ಅದನ್ನೆಲ್ಲ ಒರೆಸ್ಕೊಂಬಿಡ್ತೀನಿ, ಆ ಒಂದು ಸೋಫಾ ಚೇರ್ ಎಲ್ಲನೂ. ಆ್ಯಂಡ್ ಸ್ವಲ್ಪ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮ್ಲಿ ಮೆಂಬರ್ಸ್ ಆಗಿದ್ದರು ಕೇಳ್ತಾಯಿದ್ರು, ನೀವು ನಿನ್ನ ಪಾಪುಗೆ ಯಾವ ಒಂದು ಬೇಬಿ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀಯಾ ಅಂತ. ಅಫ್ಕೋರ್ಸ್ ನಾನು ಸೆಬಾಮೆಡ್ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಕ್ಸ್ಪೆನ್ಸಿವ್ ಪ್ರಾಡಕ್ಟ್ಸೇ, ಬಟ್ ತುಂಬಾ ಚೆನ್ನಾಗಿದೆ. ಯಾವಾಗ್ಲೂ ಅಷ್ಟೇ ಒಂದು pH level ಅಂತ ಒಂದು ಇರುತ್ತೆ ಪ್ರಾಡಕ್ಟ್ಸ್ ಮೇಲೆ. ಸೊ ಅದ್ರ ಬೇಸ್ ಮೇಲೆ ನಾವು ಆ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದು ಒಳ್ಳೆಯದು. ಬೇರೆ ಬ್ರ್ಯಾಂಡ್ಸಲ್ಲಿ ನೋಡಿ, ಅದ್ರ ಬಗ್ಗೆ ಸಪ್ರೇಟ್ ವೀಡಿಯೋಸೇ ಮಾಡಿದ್ದಾರೆ ಯಾರೋ ಪೀಡಿಯಾಟ್ರಿಷನ್ಸ್ ಎಲ್ಲ ಮಾಡಿರ್ತಾರೆ. ಸೊ ಬೆಟರ್ ನೀವು ಆ ವಿಡಿಯೋ ಚೆಕ್ ಮಾಡಿಕೊಂಡು ಒಂದು ಬೇಬಿಗೆ ಬೆಸ್ಟ್ ಪ್ರಾಡಕ್ಟ್ನ ಚೂಸ್ ಮಾಡೋದು ಒಳ್ಳೆಯದು ಅಂದ್ಕೊತೀನಿ.
ಆಗಿಂದಲೂ ತುಂಬ ಒಂದು ಒಳ್ಳೆ ಬ್ರ್ಯಾಂಡ್, ತುಂಬ ಫೇಮಸ್ ಆಗಿತ್ತು. ಬಟ್ ಅದು ಇವಾಗಲೂ ಇದೆ, ಬಟ್ ಮುಂಚಿನಾಗಿಲ್ಲ ಆ ಪ್ರಾಡಕ್ಟ್. ಸೊ ಹಾಗಾಗಿ ನಾನು ಆ ಪ್ರಾಡಕ್ಟ್ ನೇಮ್ ಹೇಳಲ್ಲ, ಬಟ್ I hope ಸ್ವಲ್ಪ ಜನ ಅರ್ಥ ಮಾಡ್ಕೊಳ್ತಾರೆ ಅಂತ. ಬಟ್ ನಾನು ಸಜೆಸ್ಟ್ ಮಾಡೋದಾದರೆ ಸೆಬಾಮೆಡ್, ಆಲ್ವೇಸ್ ಸೆಬಾಮೆಡ್ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್. ಸೆಬಾಮೆಡ್ ಸೋಪು ಸದ್ಯಕ್ಕೇನೋ ಸ್ಟಾಪ್ ಮಾಡಿದ್ದಾರೆ, ಬಟ್ I think ಒಂದು ಅಪ್ಗ್ರೇಡ್ ವರ್ಷನಲ್ಲಿ I think ಬೇರೆ ಒಂದು ಸೋಪ್ನ ಲಾಂಚ್ ಮಾಡಬಹುದು ಅವರು very soon. So hope for that. ಅದು ಬಿಟ್ಟರೆ ನಾನು ಟೆಡಿ ಬಾರ್ ಯೂಸ್ ಮಾಡ್ತೀನಿ ಸೋಪಲ್ಲಿ. ಅಂದರೆ ಸೆಬಾಮೆಡ್ ಸಿಗದೇ ಇರೋ ಕಾರಣ ಟೆಡಿ ಬಾರ್ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ಸೆಬಾಮೆಡಲ್ಲಿ ಬಾಡಿ ಲೋಷನ್ ಆಗಿರ್ಬೋದು, ರ್ಯಾಶ್ ಕ್ರೀಮ್ ಆಗಿರ್ಬೋದು, ಸೆಬಾಮೆಡ್ ಪೌಡರ್ ಆಗಿರಬಹುದು, ತುಂಬಾ ಎಲ್ಲನೂ ಚೆನ್ನಾಗಿದೆ. So my suggestion is all Sebamed ಅಷ್ಟೇ.
ಟೈಮು 1 ಗಂಟೆ ಆಗಿದೆ. ನಮ್ಮ ಶಾನು ಇವತ್ತು ಯಾಕೋ ಬೆಳಗ್ಗೆಯಿಂದ ಮಲ್ಕೋತಾನೇ ಇಲ್ಲ. ಸೊ ಮನೆ ಕೆಲಸ ಇಷ್ಟೊತ್ತಾಯಿತು. ಯಾವಾಗಲೂ 10-11 ಗಂಟೆ ಒಳಗಡೆ ಅಡುಗೆ, ತಿಂಡಿ, ಮನೆ ಕೆಲಸ ಎಲ್ಲ ಮುಗೀತಿತ್ತು. ಇವತ್ತು 1 ಗಂಟೆ ಅವರಪ್ಪ ಬರೋ ಟೈಮ್ ಆಯಿತು, ಇನ್ನೂ ಅಡುಗೆನೂ ಆಗಿಲ್ಲ. ಸೊ I think ಅವರಪ್ಪ ಬರ್ತಾ ಇದ್ದಾರೆ ಅಲ್ಲಿ. Yes, is on the way. ಕಾಣಿಸ್ತಿದೆ ಅನ್ಕೋತೀನಿ, ಒಂದು ವೈಟ್ ಕಾರ್ ಬರ್ತಾ ಇದೆ ನೋಡಿ. ಸೊ ಮಳೆ ಇತ್ತು ಅಂದ್ಬಿಟ್ಟು ಅವ್ರು ಇವತ್ತು ಗಾಡಿ ಬಿಟ್ಟು ಕಾರಲ್ಲೇ ಹೋಗಿದ್ದರು. ಸೊ ಯಾ, ಬರ್ತಾ ಇದ್ದಾರೆ, ನೋಡೋಣ. I think ನಾನೀಗ ಇನ್ನೂ ಅನ್ನನೂ ಮಾಡಿಲ್ಲ, ಇಟ್ಕೊಂಡು ಕೂತಿದ್ದೀನಿ ಇಲ್ಲೇ. ಎಸ್, ರೈಸ್ಗಾದರೂ ಇಡೋಣ ಅಟ್ಲೀಸ್ಟ್.
ಈ ವಿಡಿಯೋ ನೋಡಿ ತುಂಬ ಜನಕ್ಕೆ ಅನ್ನಿಸ್ಬೋದು, ಯಾಕೆ ಇಷ್ಟು ಬೇಗ ಪಾಪುಗೆ ಮಿರರ್ ತೋರಿಸ್ತಾ ಇದ್ದಾರೆ ಅಂತ. ಅಫ್ಕೋರ್ಸ್ ತುಂಬ ಜನ ಹೇಳೋ ಹಾಗೆ ಮಿರರ್ ತೋರಿಸ್ಬಾರ್ದು, ಬಟ್ ಆ್ಯಕ್ಚುಲ್ ಆಗಿ ಸೈನ್ಸ್ ಹೇಳುತ್ತೆ, ಅದಕ್ಕೊಂದು ಸೈಂಟಿಫಿಕ್ ರೀಸನ್ ಇದೆ. ಮಿರರ್ನ ಮಕ್ಕಳಿಗೆ ತೋರಿಸ್ಬೇಕು. ಯಾಕೆ ಅಂತಂದರೆ ಅವ್ರಿಗೆ ಬ್ರೈನ್ ಡೆವಲಪ್ಮೆಂಟ್ ಆಗಿರಬಹುದು, ಒಂದು ಅಬ್ಸರ್ವೇಷನ್ ಆಗಿರಬಹುದು, ಪ್ರತಿಯೊಂದೂ ಅವ್ರಿಗೆ ಡೆವಲಪ್ ಆಗೋದೇ ಮಿರರ್ನ ನೋಡಿದಾಗ ಅಂತೆ.
Just 5 minutes back ನಾನು
So this is what science says and scientific reasons ಇನ್ನೂ ತುಂಬಾ ಇದೆ.
ವ್ಲಾಗಲ್ಲಿ ಹೇಳಿದ್ದು, ಮಲ್ಲಿಗೆ ಇಲ್ಲ ಇವಳು.
ಸೊ ಒಂದು ಸಲ ನೀವು ಚೆಕ್ ಮಾಡಿ ನೋಡಿ.
ಈಗ ಅಪ್ಪ ಬಂದಮೇಲೆ ಮಾತು ಜಾಸ್ತಿ ಅಲ್ಲ ಶಾನು?
ಶಾನು ಏನು ತಿನ್ಕೊಂಡ್ರಿ ಶಾನು? ಓಯ್ ಓಯ್ ಬಂಗಾರ, ಯಾ ಏನ್ ತಿನ್ಕೊಂಡ್ರಿ? ಅಮ್ಮ ಲೈಟ್ ಏನು ಮಾಡ್ತಾ? ಹ್ಞೂ.
ಲೋ, ಯಾಕೋ ಇಷ್ಟೊಂದು ಒದ್ದೆ ಮಾಡ್ಕೊಂಡಿದ್ಯಾ ಶಾನು?
ಅದಂಗೆ ಕಾಮನು.
ಹಾಂ, ಹೆಂಗಾಯ್ತು ಇಷ್ಟು ಒದ್ದೆ?
ಅದಂಗೆ ಮಾ.
ಬೇಕಾ ಏಟು?
ಯಾಕೆ? ಓ ಓಹೋ, ಬಂದ್ಬಿಡಿ.
ನಾನಂತೂ ರೈಸ್ ಇಟ್ಟಿದ್ದೀನಿ. ಇವಾಗ ಈರುಳ್ಳಿ ಗೊಜ್ಜೇನಾದರೂ ಮಾಡ್ಬಿಡ್ತೀನಿ ಪಟ್ ಅಂತ. ಈ ಕಲರ್ ಈರುಳ್ಳಿ ಮಾತ್ರ ಯಾವತ್ತೂ ತೊಗೋಬಾರ್ದು, ಒಣಗಿರಲ್ಲ ಅದು. ಲಿಟ್ರಲಿ ಕಣ್ಣಲ್ಲೆಲ್ಲ ನೀರು ತುಂಬಿಕೊಂಡು ಬರೀತಾರೆ. ಈ ಕಲರ್ ಈರುಳ್ಳಿ ಮಾತ್ರ ಯಾವತ್ತೂ ತೊಗೋಬಾರ್ದು. ಸಾಕು, 3 ಎಕ್ಸ್ಟ್ರಾ ಇಟ್ಟಿದ್ದೆ. ಎರಡೇ ವಿಷಲ್ಗೆ ಆಫ್ ಮಾಡಿಬಿಡ್ತೀನಿ, because ಅವಳಿಗೂ ರೈಸ್ ತಿನ್ನಿಸ್ತೀನಲ್ಲ, ಚೆನ್ನಾಗಿ ಬೆಂದಿರುತ್ತೆ, ಮೆತ್ತಗಿರುತ್ತೆ ಅನ್ನ. ಇಲ್ಲ ಅಂತಂದರೆ ಗಟ್ಟಿಯಾಗ್ಬಿಟ್ರೆ ನನಗೂ ಸ್ಮ್ಯಾಶ್ ಮಾಡೋಕ್ಕಾಗಲ್ಲ ಅವಳಿಗೆ ತಿನ್ಸೋಕ್ಕೆ. ಫಸ್ಟು ಬಾಣಲಿಗೆ ಎಣ್ಣೆ ಹಾಕೋಕ್ಕೆ ಮುಂಚೆ ಒಂದು ಸ್ವಲ್ಪ ಗ್ಯಾಸ್ ಆನ್ ಮಾಡಿ ಬಾಣಲಿನ ಹೀಟ್ ಮಾಡ್ಕೊತೀನಿ, ಸೊ that ಅದರಲ್ಲಿರೋ ಅಂಥ ವಾಟರ್ ಬೇಗ ಡ್ರೈ ಆಗುತ್ತೆ. ಸೊ ಎಣ್ಣೆ ಹಾಕಿ ಹುರಿಯುವಾಗ ನೀರಿರಲ್ಲ ಬಾಣಲಿಲಿ. Don't mind, ನಾನು ಅದು ತುಂಬ ದಿನ ಆಗಿತ್ತು ಆ್ಯಕ್ಚುಲಿ. ಓಕೆ ಶಾನು, ಪಪ್ಪ ಏನು ಹಾಡು ಹೇಳ್ತಿತ್ತು? ಶಾನು, ಶಾನು ತೊಟ್ಲು ಇದ್ಬಿಟ್ರೆ ನಾವೆಲ್ಲ ಬೇಡ ಅಲ್ಲ. ಟೈಮು 5:45 ಆಗಿದೆ. ಎಷ್ಟು ಮಳೆ ಇದೆ ನೋಡಿ. ಹಲೋ ಫ್ರೆಂಡ್ಸ್, ನಾವು ಇವಾಗಷ್ಟೇ ಎದ್ದಿದ್ದೀವಿ. ಇಲ್ಲ, ಎದ್ದು 45 ಮಿನಿಟ್ಸ್ ಆಯಿತು. ಆಚೆ ತುಂಬ ಮಳೆ ಬರ್ತಿದೆ, ತೋರಿಸಿದ್ದೀನಿ ಇವಾಗಲೇ. ಎಕ್ಸಾಕ್ಟ್ಲಿ ಈಗ 5:50 ಆಗಿದೆ ಟೈಮು. ಇಷ್ಟೊಂದು ಮಳೆ ಬರ್ತಿದೆ, ಬಟ್ ಸ್ಟಿಲ್ ಬಸವರಾಜ್ಗೇನೋ ತಿನ್ನಬೇಕು ಅಂತ ಅನಿಸಿ ನಾನು ಹೋಗಿ ತೊಗೊಂಡು ಬರ್ತೀನಿ, ಕಾರಲ್ಲಿ ಹೋಗಿ ಬರ್ತೀನಿ ಅಂದ್ಬಿಟ್ಟು ಹೋದರು. ನಾನು ಟೀ ಮಾಡೋಣ ಅಂತ ಹೋದೆ, ಬಟ್ ಅವ್ರು ಏನಾದ್ರು ತಂದುಬಿಡ್ತೀನಿ ಅಂತ ಹೋದರು. ಮಂಡಕ್ಕಿ ಮಾಡೋಣ ಅಂತಂದೆ, ನೆನ್ನೆನೂ ಮಾಡಿದ್ದೀವಿ, ಇವತ್ತು ಅದನ್ನೇ ಮಾಡೋದಾ ಅಂತ ಅಂದರು. ಸೊ ಏನು ಮಾಡೋಕ್ಕಾಗಲ್ಲ, ಏನಾದರೂ ಬೇಕಂತೆ ಅವ್ರಿಗೆ, ಹೊಟ್ಟೆ ಹಸಿತಿದೆ ಅಂತ ಹೇಳಿದ್ರಲ್ಲ, ಸೊ ಹಾಗಾಗಿ ಹೋಗಿದ್ದಾರೆ. ನೋಡೋಣ, I think ಇನ್ನೊಂದು 10 ಮಿನಿಟ್ಸಲ್ಲಿ ಬರ್ಬೋದು ಅಲ್ಲ ಶಾನು? ನಮ್ಮ ಶಾನುದು ಇನ್ನೂ ಸ್ನಾನ ಆಗಿಲ್ಲ, ಸ್ನಾನ ಮಾಡಿಸ್ಬೇಕು. ಆ್ಯಕ್ಚುಲಿ ತಲೆಗೆ ಮಾಡಿಸ್ಬೇಕಿತ್ತು, ತುಂಬ ಮಳೆ ಬರ್ತಿದೆ, ಮೈಗೆ ಮಾಡಿಸ್ಬಿಡೋದು, ಮೈಗೆ ಮಾಡಿಸ್ಬಿಡೋದು. ಓಕೆ ಗಾಯ್ಸ್, ಆಮೇಲೆ ಸಿಗ್ತೀನಿ. ಎಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Yes, with lots of love, thank you for watching.